ಪ್ರಭು ಯೇಸುವಿನಲ್ಲಿ ನನ್ನ ಪ್ರೀತಿಯ ಸಹೋದರನೇ, ಸಹೋದರಿಯೇ, ನಿರ್ಮಲ ಹೃದಯವುಳ್ಳ ನೀನು ಭಾಗ್ಯವಂತನು. ನಿನ್ನ ನಿರ್ಮಲ ಹೃದಯವು ನಿನ್ನ ದೇವರ ಮುಂದೆ ಪ್ರಶಾಂತವಾದ ಕಡಲಿನಂತೆ ಮೌನವಾಗಿರುವುದು. ನಿನ್ನ ನಿರ್ಮಲ ಹೃದಯವು ನಿನ್ನನ್ನು ದೇವರತ್ತ ಆಲಂಗಿಸಿಕೊಳ್ಳುವುದು. ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ನಿನ್ನ ಚಿಂತಿಸು. ನಿನ್ನ ಜೀವಮಾನ ಕಾಲದಲ್ಲಿ ನಿನ್ನ ದೇವರ ಮೇಲಿನ ಪ್ರೀತಿ ಯಾವ ವಿಧದಲ್ಲಿ ಇದೆ? ನಿನ್ನ ಜೀವಮಾನ ಕಾಲದಲ್ಲಿ ನಿನ್ನ ದೇವರನ್ನು ಕುರಿತಾದಂತಹ ನಿನ್ನ ಆಸೆ ಆಕಾಂಕ್ಷೆ ಯಾವ ವಿಧದಲ್ಲಿದೆ? ಚಿಂತಿಸು. ಕೇವಲ ಈ ಮನುಷ್ಯ ಜೀವಿತದಲ್ಲಿ ನೀನು ನಡೆದು ಹೋದ ಘಟನೆಗಳನ್ನ, ನಿನ್ನ ಕುಟುಂಬದಲ್ಲಿರುವಂತಹ ವ್ಯಕ್ತಿಯಿಂದ ಆದಂತಹ ಆಘಾತಗಳನ್ನ, ನಿನ್ನ ಬಂಧು ಮಿತ್ರಾದಿಗಳಿಂದ ಆದಂತಹ ನೋವುಗಳನ್ನ ಚಿಂತಿಸಿ ಚಿಂತಿಸಿ, ಅಥವಾ ನಿನ್ನ ಜೀವಿತದಲ್ಲಿ ನಿನಗೆ ಬೇಕಾದದ್ದು ಸಿಕ್ಕಲಿಲ್ಲ ಎಂದು ಹೇಳಿ ಕೊರಗಿ ಕೊರಗಿ ನೀನು ರೋಗಿಯಾಗುವುದರಲ್ಲಿ ಏನು ಫಲವಿದೆ? ಚಿಂತಿಸು, ಏನು ಫಲವಿದೆ? ದೇವರನ್ನ ಕೂಗಿ ಕರೆಯಲು ನೀನು ನಿತ್ರಾಣಳಾಗಿದ್ದೀಯಾ, ನಿತ್ರಾಣನಾಗಿದ್ದೀಯಾ? ಅಥವಾ ದೇವರನ್ನು ಕೂಗಿ ಕರೆಯಲು ಹಂಬಲದಿಂದಿರುವೆಯಾ? ಚಿಂತಿಸು ನನ್ನ ಸಹೋದರ, ಚಿಂತಿಸು ನನ್ನ ಸಹೋದರಿ. ಈ ಪ್ರತಿದಿನದ ಚಿಂತನೆ ನಿನ್ನ ಮನಸ್ಸನ್ನ ಕದಡುತ್ತದೆ. ನಿನ್ನ ನಿರ್ಮಲವಾದ ಮನಸ್ಸನ್ನು ನೀನು ನೋಡುತ್ತಾ ಇಲ್ಲ ಯಾಕೆ? ನಿನಗಿರುವ ನಿರ್ಮಲವಾದ ಹೃದಯವನ್ನು ನೀನು ಗಮನಿಸುತ್ತಿಲ್ಲವೇಕೆ? ನಿನ್ನಲ್ಲಿರುವಂತಹ ನಿರ್ಮಲವಾದಂತಹ ಪ್ರೀತಿಯನ್ನ ನೀನು ನೀನಾಗಿಯೇ ಅರ್ಥೈಸಿಕೊಳ್ಳುತ್ತಿಲ್ಲ ಯಾಕೆ? ನಿನ್ನಲ್ಲಿರುವಂತಹ ನಿರ್ಮಲವಾದ ವಿಶ್ವಾಸ ನೀನು ಕಾಣುತ್ತಿಲ್ಲ ಏಕೆ? ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಏಕೆಂದರೆ ಬರೇ ಲೋಕ, ಲೋಕದ ಚಿಂತೆ, ಕುಟುಂಬ, ಕುಟುಂಬದ ಚಿಂತೆ, ಹಣ, ಹಣದ ಚಿಂತನೆ, ಸಮಸ್ಯೆ, ಸಮಸ್ಯೆಯ ಚಿಂತನೆ, ಗೊಂದಲ, ಗೊಂದಲದ ಚಿಂತನೆ, ರೋಗ, ರೋಗದ ಚಿಂತನೆ, ಈ ಹೋರಾಟಗಳೇ ಆಗಿದೆ ಅಲ್ಲವೇ ನಿನ್ನ ನಿರ್ಮಲ ಹೃದಯವನ್ನ ನಶಿಸುತ್ತಿರುವುದು? ನಿನ್ನ ನಿರ್ಮಲ ಹೃದಯದ ಆ ವಿಶ್ವಾಸದ ಮೈಲಿಗಲ್ಲನ್ನು ನೀನು ಮರೆತು ಬಿಡುತ್ತಿರುವುದು. ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ನೀ ಚಿಂತಿಸು, ಚಿಂತಿಸು. ಏಕೆಂದರೆ ಕೀರ್ತನೆಗಾರ ಹೇಳುತ್ತಾನೆ 102ನೇ ಅಧ್ಯಾಯದಲ್ಲಿ 5ನೇ ವಚನದಲ್ಲಿ, ಕೂಗಿನ ನಿಟ್ಟ ನಿರೀಕ್ಷೆ ಎಲುಬು ತೂಗಲು ಆಗಿಬಿಟ್ಟೆ.
ಕೂಗಿ ನಾನು ನಿಟ್ಟುಸಿರಿಟ್ಟೆ, ಎಲುಬು ತೂಗುಲು ಆಗಿಬಿಟ್ಟೆ. ಕೂಗಿ ಕೂಗಿ ನಿನ್ನ ಜೀವನಕ್ಕಾಗಿ, ನಿನ್ನ ಸ್ವಾರ್ಥಕ್ಕಾಗಿ, ನಿನ್ನ ಬದುಕಿಗಾಗಿ, ನಿನ್ನ ಗಂಡನಿಗಾಗಿ ಅಥವಾ ನಿನ್ನ ಜೀವಿತದ ಸಮಸ್ಯೆಗಳಿಗಾಗಿ ಅತ್ತು ಅತ್ತು ಗೋಳಾಡಿ ಗೋಳಾಡಿ ನಿನ್ನ ಎಲುಬು ತೂಗಿ ಹೋಗಿದ್ದೀಯಾ. ನಿನ್ನ ಚರ್ಮವೆಲ್ಲವೂ ನಿನ್ನ ದೇಹಕ್ಕೆ ಅಂಟಿ ಹೋಗಿದೆ, ನಿನ್ನ ಮಾಂಸವೆಲ್ಲವೂ ಕರಗಿ ಹೋಗಿದೆ. ಇದರಿಂದ ನಿನಗೆ ಸಿಕ್ಕುವ ಲಾಭವಾದರೆ ಏನು ಎಂಬುದಾಗಿ ದೇವರು ಹೇಳುತ್ತಾರೆ. ಚಿಂತಿಸಿ ಚಿಂತಿಸಿ ನಿನ್ನ ಜೀವನಾವಧಿಯನ್ನು ಕೊಂಚ ಕಾಲವಾದರೂ ನಿನ್ನಿಂದ ಹೆಚ್ಚಿಸಲು ಸಾಧ್ಯವೇ? ಅಥವಾ ಚಿಂತಿಸಿ ಚಿಂತಿಸಿ ನಿನ್ನ ಒಂದು ತಲೆಯ ಬಿಳಿಯ ಕೂದಲನ್ನು ಕಪ್ಪಾಗಿಸಲು ಸಾಧ್ಯವೇ? ಅಥವಾ ಕಪ್ಪಾದ ಕೂದಲನ್ನು ಬಿಳಿಯಾಗಿಸಲು ಸಾಧ್ಯವೇ? ನೀ ಚಿಂತಿಸಿ ಚಿಂತಿಸಿ ಏನು ಪ್ರಯೋಜನ ಎಂಬುದಾಗಿ ಪ್ರಭು ಯೇಸು ನಿನ್ನನ್ನು ನೋಡಿ ಹೇಳುತ್ತಿದ್ದಾರಲ್ಲವೇ? ಚಿಂತನೆಗಳು ಸಾಯುವ ತನಕ ನಿನ್ನನ್ನು ಹಿಂಬಾಲಿಸುತ್ತಲೇ ಇರುತ್ತದೆ. ಆದರೆ ಚಿಂತನೆಗಳೇ ಜೀವನವಾಗದೆ ಆ ಚಿಂತನೆಗಳ ಮಧ್ಯದಲ್ಲಿ ನಿನ್ನ ದೇವರನ್ನ ನೀ ಸ್ಮರಿಸುವಾಗ, ನಿನ್ನ ದೇವರನ್ನ ನಿನ್ನ ಸ್ವಂತವಾಗಿಸಿಕೊಳ್ಳುವಾಗ, ನಿನ್ನ ನಿರ್ಮಲ ಹೃದಯವನ್ನ ನಿರ್ಮಲವಾಗಿ ನಿನ್ನ ಪ್ರಭುವಿನ ಮುಂದೆ ತೆರೆದಿಡುವಾಗ ಆ ಪ್ರಭು ನಿನ್ನ ಬಾಳ ಸಂಗಾತಿಯಾಗಿ ಬರುವುದಿಲ್ಲವೇ? ಆ ಪ್ರಭು ನಿನ್ನ ಪ್ರೀತಿಯಾಗಿ ಇರುವುದಿಲ್ಲವೇ? ಆ ಪ್ರಭು ನಿನ್ನನ್ನು ಬಲಪಡಿಸುವುದಿಲ್ಲವೇ? ಆ ಪ್ರಭು ನಿನ್ನನ್ನು ಉನ್ನತಿಗೇರಿಸುವುದಿಲ್ಲವೇ? ಆ ದೇವರಲ್ಲಿಡು ನಿನ್ನ ನಂಬಿಕೆ ನಿರೀಕ್ಷೆ. ಆ ದೇವರಲ್ಲಿಡು ನಿನ್ನ ನಂಬಿಕೆ ನಿರೀಕ್ಷೆ, ಮನುಷ್ಯನಲ್ಲ, ಆ ದೇವರಲ್ಲಿಡು. ಆ ದೇವರನ್ನು ಯಾಚಿಸು, ಆ ದೇವರನ್ನ ಪ್ರೀತಿಸು. ಓ ದೇವರೇ, ಓ ದೇವರೇ, ನನ್ನನ್ನು ಪ್ರೀತಿಸುವ ಪ್ರೀತಿಮಯ ದೇವರೇ ಎಂದು ಆ ದೇವರನ್ನ ಪ್ರೀತಿಸು. ಪ್ರತಿ ದಿನದಲ್ಲಿ ಸ್ವಾಮಿ, ನಿನ್ನ ಮುಂದೆ ನನ್ನನ್ನು, ನನ್ನ ಇಂದ್ರಿಯಗಳನ್ನು, ಜ್ಞಾನೇಂದ್ರಿಯಗಳನ್ನು ನಿನಗೆ ಸಮರ್ಪಿಸಿ ಪ್ರಾರ್ಥಿಸುತ್ತೇನೆಂದು ಪ್ರಾರ್ಥಿಸು. ನಾನು ಮಾಡುವ ಯೋಚನೆ, ನಾನು ತೆಗೆದುಕೊಳ್ಳುವ ತೀರ್ಮಾನ, ನನ್ನ ಮನಸ್ಸಿನಿಂದ ಹೊರಬರುವ ಚಿಂತನೆ ಹಾಗೂ ನಾನು ಮಾಡುವ ಕ್ರಿಯೆಗಳು, ಇವೆಲ್ಲವನ್ನು ನಿಮ್ಮ ಪ್ರಿಯ ಪುತ್ರರಾದ ಪ್ರಭು ಯೇಸುವಿಗೆ ನಾನು ಸಮರ್ಪಿಸುತ್ತೇನೆಂದು ಸಮರ್ಪಿಸಿಕೊ. ಯೇಸುವಿನ ರಕ್ತಕ್ಕೆ ಸಮರ್ಪಿಸು. ಪ್ರಾರ್ಥಿಸು, ಇಡೀ ಲೋಕದ ಜನತೆಗಾಗಿ ಪ್ರಾರ್ಥಿಸು. ಇನ್ನ ಎಲ್ಲ ಬಲಹೀನತೆ ಹೋರಾಟಗಳನ್ನು ಯೇಸುವಿಗೆ ಸಮರ್ಪಿಸು. ನಿನ್ನ ಆಲೋಚನೆಗಳನ್ನು, ಈ ಲೋಕವನ್ನು ಜಯಿಸುವ ಶಕ್ತಿಯನ್ನು, ಜ್ಞಾನವನ್ನು, ಅರಿವನ್ನು, ವಿವೇಕವನ್ನು ನನಗೆ ನೀಡು ಎಂದು ಪ್ರಾರ್ಥಿಸು. ನಿನ್ನ ಜೀವನ ಸಾರ್ಥಕವಾಗುವಂತೆ ನಿನ್ನ ದೇವರಲ್ಲಿ ನಿನ್ನ ನಿರ್ಮಲ ಹೃದಯದಿಂದ ನೀ ಪ್ರಾರ್ಥಿಸು. ನಿನ್ನ ಮುಂದೆ ಇರುವಂತಹ ಜಂಜಾಟಗಳಿಂದ ಹೊರಬರಲು ನಿನ್ನ ದೇವರ ಸಹಾಯವನ್ನು ಯಾಚಿಸು. ಹೌದು, ನಿನ್ನ ದೇವರು ನಿನ್ನೊಂದಿಗಿರುವರು. ನಿನ್ನ ನಿರ್ಮಲ ಹೃದಯವು ನಿನ್ನ ದೇವರ ಮುಂದೆ ಇರುವುದು. ಚಿಂತಿಸು, ಚಿಂತಿಸು, ಚಿಂತಿಸು ನನ್ನ ಸಹೋದರನೇ, ಚಿಂತಿಸು. ನಿನ್ನ ಚಿಂತನೆ ಖಂಡಿತವಾಗಿಯೂ ಮರೆಯಾಗುವುದಿಲ್ಲ. ನಿನ್ನ ಚಿಂತನೆ ಖಂಡಿತವಾಗಿಯೂ ದೇವರಿಗೆ ದೂರವಾಗುವುದಿಲ್ಲ.
ಕೀರ್ತನೆಗಾರ ಹೇಳುವಂತೆ 102ನೇ ಅಧ್ಯಾಯ 5ನೇ ವಚನ, ಕೂಗಿ ನಿಟ್ಟುಸಿರಿಟ್ಟೆ, ಎಲುಬು ತೂಗಲು ಆಗಿಬಿಟ್ಟೆ. ಪ್ರಭುವಿನ ವಾಕ್ಯ.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 102ನೇ ಅಧ್ಯಾಯ ವಾಕ್ಯ 5. ಕೂಗಿ ನಾನಿಟ್ಟುಸಿರಿಟ್ಟೆ, ಎಲುಬು ತೊಗಲು ಆಗಿಬಿಟ್ಟೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ 102ನೇ ಅಧ್ಯಾಯ ವಾಕ್ಯ 5. ಕೂಗಿ ನಿಟ್ಟುಸಿರಿಟ್ಟೆ, ಎಲುಬು ತೊಗಲು ಆಗಿಬಿಟ್ಟೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 102ನೇ ವಾಕ್ಯ. ಕೂಗಿ ನಾನು ನಿಟ್ಟುಸಿರಿಟ್ಟೆ, ಎಲುಬು ತೊಗಲು ಆಗಿಬಿಟ್ಟೆ. ಪ್ರಭುವಿನ ವಾಕ್ಯ.
ದೇವರಿಗೆ
ಕೀರ್ತನೆ 102ನೇ ಅಧ್ಯಾಯ 5ನೇ ವಾಕ್ಯ. ಕೂಗಿ ನಾನು ನಿಟ್ಟುಸಿರು ಬಿಟ್ಟೆ, ಎಲುಬುಗಳು ತೊಗಲು ಆಗಿಬಿಟ್ಟೆ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ 2ನೇ ಅಧ್ಯಾಯ 5ನೇ ವಾಕ್ಯ. ಕೂಗಿ ನಾನಿಟ್ಟುಸಿರಿಟ್ಟೆ, ಎಲುಬು ತೂಗಲು ಆಗಿಬಿಟ್ಟೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಓ ಜೀವದಾತರೆ, ಓ ಜೀವದ ಬುಗ್ಗೆಯೇ, ಗೋಸ್ವಾಮಿ, ಬೆಳಗಿನ ಜಾವದಲ್ಲಿ ಈ ಚಿಂತನೆಯನ್ನ ನಾವು ಚಿಂತಿಸಲು ನೀವು ನಮಗೆ ಜ್ಞಾನ ಅರಿವನ್ನು ಕೊಟ್ಟಿದ್ದೀರಿ. ಓ ಪ್ರಭುದೇವ, ಕರುಣಿಸಿರಿ. ಈ ಚಿಂತನೆಯಲ್ಲಿ ಪಾಲ್ಗೊಂಡು ಪ್ರಾರ್ಥಿಸುತ್ತಿರುವ ಈ ನಿನ್ನೆಲ್ಲ ಮಕ್ಕಳ ಪ್ರಾರ್ಥನೆಗಳನ್ನು ಆಲಿಸಿರಿ. ಚಿಂತೆಗೆ ಚಿತೆಯಾಗಿ ಹೋಗಿ ಎಲುಬು ತೂಗಿ ಹೋಗದೆ ಸ್ವಾಮಿ, ಆರೋಗ್ಯವಂತರಾಗಿ ನೀವು ಅವರ ಮುಂದೆ ಇದ್ದೀರಿ ಎಂಬ ವಿಶ್ವಾಸವನ್ನು ಅವರಿಗೆ ಮನಗಾಣಿಸಿರಿ. ಅಪ್ಪ, ಈ ಮಕ್ಕಳ ಅನುದಿನದ ಆಹಾರವನ್ನು ಆಶೀರ್ವದಿಸಿರಿ, ಜೀವನದ ಪಯಣವನ್ನು ಆಶೀರ್ವದಿಸಿರಿ. ಇವರಿಗೆ ಕೊಟ್ಟಂತಹ ಇವರ ಕುಟುಂಬವನ್ನು ನೀವು ಆಶೀರ್ವದಿಸಿರಿ. ಇವರ ಅತಿಯಾಗಿ ಪ್ರೀತಿಸುವ ಇವರ ಬಾಳ ಸಂಗಾತಿಯಾಗಿರುವ ಪತಿ ಪತ್ನಿಯನ್ನು ಆಶೀರ್ವದಿಸಿರಿ. ಇವರ ಜನ್ಮ ಕೊಡುವಂತೆ ಮಾಡಿದ ಮಕ್ಕಳನ್ನು ಆಶೀರ್ವದಿಸಿರಿ. ಹಾಗೂ ಇವರಿಗೆ ಜನ್ಮ ಕೊಟ್ಟಂತಹ ಹೆತ್ತ ತಂದೆ ತಾಯಿಯಂದಿರನ್ನು ಆಶೀರ್ವದಿಸಿರಿ. ಈ ಲೋಕದಲ್ಲಿ ಇವರು ಏಕಾಂಗಿಯಾಗಿರಬಾರದೆಂಬುದಾಗಿ ಇವರಿಗೆ ಕೊಟ್ಟಂತಹ ಬಂಧು ಮಿತ್ರಾದಿಗಳನ್ನು ಆಶೀರ್ವದಿಸಿರಿ. ಇವರನ್ನು ಪ್ರೀತಿಸುವವರಾಗಿರಬಹುದು, ತೆಗಳುವವರಾಗಿರಬಹುದು, ನಿಂದಿಸಿದವರಾಗಿರಬಹುದು, ಕಡೆಗಾಣಿಸಿದವರಾಗಿರಬಹುದು, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡಿದವರಾಗಿರಬಹುದು, ಅವರೆಲ್ಲರನ್ನು ಆಶೀರ್ವದಿಸಿ ಇವರ ಮಿತ್ರರನ್ನಾಗಿಸಿರಿ. ಇವರಿಗೆ ಸಹಾಯ ಮಾಡಿದವರನ್ನು ಆಶೀರ್ವದಿಸಿರಿ. ಇವರ ಜೀವಿತದಲ್ಲಿ ನಿನ್ನ ಕೃಪೆಯನ್ನು ಪಡೆದು ನಿನ್ನೊಂದಿಗೆ ಬಾಳುವಂತೆ, ನಿನಗಾಗಿ ಒಂದು ಡೇರೆಯನ್ನು ಕಟ್ಟಿ ಅದರೊಂದಿಗೆ ಬಾಳುವಂತಹ ಕೃಪೆಯನ್ನು ಕರುಣಿಸಿರಿ. ಇವರ ಮನಸ್ಸಿನ ಹೋರಾಟಗಳನ್ನು, ಇವರಲ್ಲಿರುವಂತಹ ಗೊಂದಲಗಳನ್ನು ನಿವಾರಿಸಿ ನೀವು ಇವರ ಜೊತೆಯಲ್ಲಿದ್ದು ಸದಾ ಸಂರಕ್ಷಿಸಿರಿ ಎಂದು ತಲೆಯಿಂದ ಪಾದದವರೆಗೆ ನಿಮ್ಮ ಪರಿಶುದ್ಧ ರಕ್ತಕ್ಕೆ ಈ ಮಕ್ಕಳನ್ನು ಸಮರ್ಪಿಸಿಕೊಡುತ್ತಾ, ಪಿತಾ, ಸುತ ಮತ್ತು ಪವಿತ್ರಾತ್ಮರಾದ ನಿಮ್ಮ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ, ಆಮೇನ್.
Amen.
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 Amen.